ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು. ಸತ್ಯಹರಿಶ್ಚಂದ್ರ ಫಿಲಮ್ ನೋಡಿ ಏನು ಕಲ್ತೆ ಅಂದ್ರೆ, ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದು ಕಲ್ತೆ ಅಂತ ಕಲ್ತ್ಕೊತಾರೆ. ಇನ್ಫ್ಲೂಯೆನ್ಸರ್ ಆಗಿ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಟ್ಟು. ಇದು ಮೂರನೇ ಸಿನಿಮಾ ಇದು. ಸೊ ಕರ್ನಾಟಕದಲ್ಲೇ ಕೂಡ ಫಾರಿನ್ ಶೂಟ್ ಆಗಿದೆ. ಸೊ ಅದ್ಭುತವಾಗಿದೆ. ಇವೆಲ್ಲ ಅತಿ ಶೀಘ್ರದಲ್ಲೆಲ್ಲ ಅಪ್ಡೇಟ್ ಕೊಡ್ತೀವಿ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ?
I think first night with Devva on June third week, ಕರ್ನಾಟಕದಲ್ಲೇ on August, this on September ಆದ್ರಲ್ಲಿ ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು ಮಟನ್ ತಿನ್ಕೊಂಡು ಬಂದ್ಬಿಡಿ.
Sir, back to back ಸಿನಿಮಾ ಇರೋದ್ರಿಂದ ನಿಮ್ಗೇನು ಪ್ರೆಷರ್ ಅನ್ಸಲ್ವಾ ಅಂತ?
ಸರ್ ತುಂಬ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದ್ದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೊಯ್ಕೋಬೇಡಿ ಮೇಡಮ್.
ಪ್ರೆಸೆಂಟ್ ಇರೋ ಸಿಚುಯೇಷನ್ಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಎಲ್ಲ ಏನು ಮಾಡ್ತಾರೆ ಅಂದರೆ IPLಗೆ ಅದು ತಪ್ಪೇನು ಗೊತ್ತಾ, ಫಸ್ಟು ಇದಕ್ಕೆಲ್ಲ ಕಾರಣ ಒಂದಷ್ಟು ಇನ್ಫ್ಲೂಯೆನ್ಸರ್ ಪೆಂಗ್ ಮುಂಡೆವು. ಅವು ಕುತ್ಕೊಂಡು ಹಾಯ್ ಫ್ರೆಂಡ್ಸ್, ಟುಡೇ ನಾನು ಇದು ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿದೆ, IPL prediction ಮಾಡಿದೆ, ನನಗೆ 30,000 ರೂಪಾಯಿ ಬಂದುಬಿಡ್ತು, ನೀವು ಕೂತ್ಕೊಂಡು ಇದನ್ನ ಆಡಿ ನಿಮಗೆ 75,000 ಬಂದ್ಬಿಡ್ತದೆ, ಟುಪ್ಪಕ್ಕೊಂತ ಆನ್ಲೈನ್ ಬೋನಸ್ ಹಾಕ್ಬಿಡ್ತಾರೆ, ಬಂದು ಹಿಂಗೆ ಹಾಕ್ಬಿಟ್ಟಿಟ್ಗೆ ಹಂಗೆ ಬಂದ್ಬಿಡ್ತದೆ ಅಂತ ಹಾಕಿಸ್ಬಿಡ್ತಾರೆ. ಸೊ ಎಲ್ಲ ಕಲಾವಿದರು ಏನು ಮಾಡ್ತಾರೆ, ಜನಗಳೆಲ್ಲ ಥಿಯೇಟ್ರಿಗೆ ಬಂದು ನೋಡೋದ್ಬಿಟ್ಟು ಪೆಂಗ್ ಮುಂಡೆವು, ಈ ಪೆಂಗ್ ಮುಂಡೆವ್ನ ಈ ಥರ್ಡ್ ಕ್ಲಾಸ್ ಕೂತ್ಕೋತವೆ, ಇವರಿಂದ ಸಿನಿಮಾ ಹಾಳಾಯ್ತೈತೆ, ಪೊರ್ಕೆ ಕಿತ್ತೋಗಂಗೆ ಹೊಡೀರಿ. ಯಾಕೆಂದ್ರೆ ಇವರೆಲ್ಲ ಮನೆ ಕಟ್ಕೋತಾರೆ ದುಡ್ಡು ಮಾಡ್ಕೊಂಡು. ಈ ಕ್ಯಾಕರ್ಸ್ ಮೊಕ್ಕುಗಿರಿ, ಇವ್ರಿಗೆ ಅನ್ಫಾಲೋ ಮಾಡಿ. ನಿಮಗೊಂದು ವಿಷಯ ಕೇಳ್ತೀನಿ ಕೇಳಿ, ಇದನ್ನು ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ. ಮೈಕ್ ಮ್ಯಾಕ್ ಮೊಕ್ಕಿಡಿ ಬೇಡ, ಬಾಯಿಗೆ ಹಿಡಿದು ತುರುಕ್ಬಿಡು ಬಾ. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಏನಿದೆ ಗೊತ್ತಾ, Olle Huduga Pratham, no paid promotion. Because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು. ಜನಗಳ ನಂಬಿಕೆನ ಬಿಸ್ನೆಸ್ಗೆ ಯೂಸ್ ಮಾಡ್ಕೊಳ್ಳ, ನಾನು ಮಾಡ್ಕೊಳ್ಳಲ್ಲ. ನಿಮಗೆ ನಂಬ್ತೀರಾ? ತಿಂಗಳಿಗೆ ನನಗೆ ಬರೋಷ್ಟು ಆ್ಯಡ್ಸ್ಗೆ ಆಫರು ಪ್ರಥಮ್ ಈ ಆನ್ಲೈನ್ ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿ. ನಮ್ಮ ತಾಯಣೆ ಮಾಡಲ್ಲ ಸರ್ ನಾನು. ಯಾಕೆ ಅಂತ ಗೊತ್ತಾ? ಅದನ್ನು ಕೇಳಿ ಫಸ್ಟು, ಯಾಕೆ ಅಂತ ಕೇಳಿ.
ಯಾಕೆ ಸರ್?
ಇಡೀ ಪ್ರಪಂಚದಲ್ಲಿ ಬರೀ ಒಳ್ಳೆ ಕೆಲಸನೇ ಮಾಡ್ಕೊಂಬಂದ, ಅದಕ್ಕೆ ಅವನ್ನ ಧರ್ಮರಾಯ ಅಂತ ಕರೆದ್ರು ಗೊತ್ತಾ? ಮಹಾಭಾರತದಲ್ಲಿ ಪಾಂಡವರಲ್ಲಿ ಶ್ರೇಷ್ಠ ಧರ್ಮರಾಯ. ಅಷ್ಟೆಲ್ಲ ಧರ್ಮ ಕೆಲಸ ಮಾಡ್ಕೊಂಬಂದಿದ್ದವ, ಅವ ಏನು ಮಾಡೋ, ಜೂಜಾಡ್ಬಿಟ್ಟ, ಅಧರ್ಮದ ಕೆಲಸ ಮಾಡ್ಬಿಟ್ಟ. ಅವನೇ ಹೆಂಡತಿ ತಮ್ಮಂದ್ರೆ ಎಲ್ಲರನ್ನೂ ಕಳ್ಕೊಂಬಿಟ್ಟ. ಇಡೀ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದವನೇ ಅಧರ್ಮ ಕೆಲಸ ಮಾಡಂಗಾಯ್ತು ಜೂಜಾಡಿದ್ಮೇಲೆ. ನಮ್ಮ ನಿಮ್ಮಂಥವ್ರು ಯಾವ ಲೆಕ್ಕ? ನಾವು ಜನಕ್ಕೆ ಹೇಳಬಾರ್ದು ಜೂಜಾಡಿದಕ್ಕೆ ಧರ್ಮರಾಯ ಹಂಗೋದ ಅಂತ ಜನ ತಿಳ್ಕೊತಾ ಇಲ್ಲ. ನಮ್ಮ ಜನ ಹೆಂಗಾಗ್ಬಿಟ್ಟವ್ರು ಗೊತ್ತಾ? ಸತ್ಯಹರಿಶ್ಚಂದ್ರ ಫಿಲಮ್ ನೋಡಿ ಏನು ಕಲ್ತೆ ಅಂದರೆ, ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದು ಕಲ್ತೆ ಅಂತ ಕಲ್ತ್ಕೊತಾರೆ. ನಮ್ಮ ಜನಕ್ಕೆ ಹಿಂಗೆ ದಡ್ರ ಇಂಥ ಇನ್ಫ್ಲೂಯೆನ್ಸರು ಪೆಂಗ್ ಮುಂಡೆವಕ್ಕೆ ಕೆರ ತಗೊಂಡು ಹೊಡೀರಿ. ಯಾಕಂದರೆ ಜನಕ್ಕೆ ತಪ್ಪು ಸಂದೇಶ ಕೊಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಅವ್ರನ್ನ ಹಾಳು ಮಾಡ್ತಾರಲ್ಲ, ತಪ್ಪಲ್ವ ಸರ್? ಯಾರು? ಯಾಕೆಂದರೆ ನಿಮಗೆ ಆಯ್ತಪ್ಪ, ನಿಮ್ಮನ್ನು ಗೌರವಿಸ್ತಾ ಇದ್ದಾರೆ, ನಿಮ್ಮನ್ನು ಇನ್ಫ್ಲೂಯೆನ್ಸರಾಗಿ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? You don't have any rights. ಜನಗಳಿಗೆ ತಪ್ಪು ಸಂದೇಶ ಕೊಡೋಕೆ ನಿಮ್ಗೇನೂ ಇಲ್ಲ. ನಮ್ಮ ಮಹಾಭಾರತ ಹೇಳ್ಕೊಟ್ರದೇನು ಹೇಳಿ? ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ಧರ್ಮರಾಯ ಜೂಜಾಡಿದ್ದಕ್ಕೆ ಅವ್ನು ವನವಾಸಕ್ಕೆ ಹೋದ ಅಂತ ಅದೇ ಹೇಳ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ಹಂಗೆ ನೀವು ಜೂಜಾಡಿ, ಇದನ್ನು ಪ್ರೆಡಿಕ್ಟ್ ಮಾಡಿ, IPL predict ಮಾಡಿ, ಇದು ರಮ್ಮಿ ಆಡಿ, ಇದು ಝೂಪಿ ಆಡಿ, ನಿಮ್ಗೆ ಇಷ್ಟು ಬರ್ತದೆ, welcome bonus ಅಷ್ಟು ಬರ್ತದೆ ಅಂತ ಹೇಳಿ ಹೇಳಿ ಆಡಿಸ್ತಾರಲ್ಲ.
ಇದರಿಂದ ಜನ ಏನು ಮಾಡ್ತಾರೆ, ಮೈ ಬಗ್ಸ್ ದುಡಿಯೋದು ಬಿಟ್ಬಿಟ್ಟವ್ರೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಕೊಂಡು ಕೂತ್ಕೋತಾವೆ. ಜನಗಳಿಗೆ ನಾವು ಬೈತೀವಿ ಸಿನಿಮಾ ಬರ್ತಾ ಇಲ್ಲ ಅಂತ. ಈ ಪೆಂಗ್ ಮುಂಡೋಕೆ ತಲೆ ಮೇಲೆ ಕ್ಯಾಕರ್ಸ್ ಮೊಕ್ಕೋಗಿರಿ. ಈ ನಿನಗಲ್ಲ, ಹೌದಲ್ವಾ?
ಹೌದಣ್ಣ.
ಹೌದು, ಅದನ್ನು ತಲೆಯಲ್ಲಿ ಇಟ್ಕೋ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಅಂಥವ್ರನ್ನೇ ಫಾಲೋ ಮಾಡ್ಕೊಂಡು ಕೂತ್ಕೋತಾರೆ. ಆಮೇಲೆ ರೀಲ್ಸ್ ಮಾಡ್ತೀನಿ, ಹಾಯ್ ನಮ್ಮ ದೇಶ ಹೆಂಗಾಗ್ಬಿಡುತ್ತೆ, ನಮ್ಮ ದೇಶ ಯಾಕೆ ಉದ್ಧಾರ ಆಗಲ್ಲ ಗೊತ್ತಾ? ಅಣ್ಣವ್ರ ಮಗ 131 ಸಿನಿಮಾ ಹೀರೋ. ಇದನ್ನ ಹೇಳ್ತೀನಿ ಕೇಳಿಸ್ಕೊಂಡು. 131 ಸಿನಿಮಾ ಹೀರೋ ಯಾರು? ಅಣ್ಣವ್ರ ಮಗ ಶಿವರಾಜ್ ಕುಮಾರ್. ಅವ್ರಿಗೆ 2-2.5 ಲಕ್ಷ ಫಾಲೋವರ್ಸು. ಹಾಯ್, ನಾನು ಶಿವಣ್ಣ ಪುನೀತಣ್ಣನ ಅಭಿಮಾನರೇ, 7.5 ಲಕ್ಷ ಫಾಲೋವರ್ಸು. ಈಗ ಶಿವರಾಜ್ ಕುಮಾರ್ ಗ್ರೇಟೋ, ಶಿವಣ್ಣನ ಹೆಸರು ಇವರಲ್ಲಿ ಇವ್ರು ಗ್ರೇಟೋ, ನಮ್ಮ ತಾಯಣ್ಣ ನಂಗೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರಲ್ಲ ಇವ್ರಿಗೆ ಅಣ್ಣ ನಮಸ್ಕಾರ ಕಣ್ಣಣ್ಣ. ಇಂಥ ಜನಗಳಿದ್ರೆ ನಮ್ಮ ದೇಶ ಉದ್ಧಾರ ಆಗೋದು ಎಲ್ಲ ಐತೆ. ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಎಲ್ಲ ವಾರ ನಡೀತಿರ್ತೆ, ಅಯ್ ಬಿಡಬೇಡಿ ಒಂದೇ ಸಲ ಸುಮ್ಮನೆ ಕಮೆಂಟ್ ಮಾಡ್ಕೊಂಡು ಕೂತಿರ್ತಾರೆ. ಅದೆಲ್ಲ ಬಿಟ್ಬಿಟ್ಟು ನೆಟ್ಟಗೆ ಸಿನಿಮಾ ನೋಡಿ, ಮೈ ಬಗ್ಸು ನಡ ಬಗ್ಸು ದುಡಿರಿ, ದುಡಿದು ಚೆನ್ನಾಗಿ ಬದುಕಿ, ನಿಮ್ಮ ಅಪ್ಪ ಅವ್ನು ಚೆನ್ನಾಗಿ ನೋಡ್ಕೊಳ್ಳಿ. ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಡಿ. ಇದು ಸತ್ಯನ ಹೇಳ್ತಾರೆ, ಇವು ನಾಣೆಗೂ ಸತ್ಯ.